ಈ ದಿನ ನಮ್ಮ MULBAGAL ತಾಲೂಕಿನ ಗಡಿ ಭಾಗ ಹೆಬ್ಬಣಿ, ಈ ಭಾಗದಲ್ಲಿ ನಮ್ಮ ಎಲ್ಲ ಗ್ರಾಮದ ಹಿರಿಯರು ಯುವಕರೆಲ್ಲ ಸೇರಿ, ಯಾಕಂದರೆ ಹೆಸರಿಟ್ಟು ಹೇಳೋಕ್ಕೋದ್ರೆ ಇಲ್ಲಿ ಎಲ್ಲರೂ ಬೇಕಾದವರೇ, ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥವ್ರೆ. ಇವರೆಲ್ಲರೂ ಸೇರಿ ವೈದೇಹಿ ಆಸ್ಪತ್ರೆ ಮುಖಾಂತರ ಇಲ್ಲಿ ಇವತ್ತೊಂದು ಕ್ಯಾಂಪನ್ನು ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ನಮ್ಮ ತಾಲೂಕಿನ ಜನತೆ ಪರವಾಗಿ, ವಿಶೇಷವಾಗಿ ಹೆಬ್ಬಣಿ ಗ್ರಾಮ ಪಂಚಾಯಿತಿಯ ಜನತೆಯ ಪರವಾಗಿ ವೈದೇಹಿ ಹಾಸ್ಪಿಟಲ್ನ ಮ್ಯಾನೇಜ್ಮೆಂಟು ಮತ್ತು ಇದಕ್ಕೆ ಯಾರು ಕಾರಣೀಭೂತರಾಗಿದ್ದಾರೋ ಲೋಕೇಶು, ನಮ್ಮ ಶಿವಣ್ಣ ಅನ್ನೋದ್ರಲ್ಲಿ he has taken much interest.
Charitable trust.
So ಅವರೆಲ್ಲರಿಗೂ ಕೂಡ ಈ ಜನತೆ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಅದ್ರ ಜೊತೆಗೆ ಇವತ್ತು ಸಾಕಷ್ಟು ಹಳ್ಳಿಗಾಡಲ್ಲಿರ್ತಕ್ಕಂಥ ಜನತೆಗೆ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಲ್ಲ. ದುಡಿಯೋದು, ಕಷ್ಟಪಟ್ಟು ದುಡಿಯೋದು ಇಷ್ಟಕ್ಕೆ ಸೀಮಿತವಾಗಿ ಹೋಗಿರ್ತಾರೆ. ಅವ್ರನ್ನ ಇವತ್ತು ಕರೆದು ಐಡೆಂಟಿಫೈ ಮಾಡ್ತಕ್ಕಂಥ ಕೆಲಸ ಭಾಳ ಉಪಯುಕ್ತವಾದದ್ದು. ಅದರಲ್ಲೂ ವಿಶೇಷವಾಗಿ ಶಿವಣ್ಣ ಅವ್ರು ಹೇಳ್ತಾ ಇದ್ದರು ಕ್ಯಾನ್ಸರ್ ಯೂನಿಟ್ನ ಕರೆಸ್ತೀನಿ ಅಂತ. ನಿಜವಾಗ್ಲೂ ಅದಂತೂ ಭಾಳ ಇಂಪಾರ್ಟೆಂಟು. ಯಾಕಂತಂದರೆ ಸ್ಟೇಜ್ 1 ಸ್ಟೇಜ್ 2 ಅಲ್ಲಾದರೆ ಕ್ಯೂರಬಲ್ಲು, ಅದು ದಾಟೋದಾಗ ಕ್ಯಾನ್ಸರ್ ಕ್ಯೂರಬಲ್ ಅಲ್ಲ. ಆ ಹಿನ್ನೆಲೆಯಲ್ಲಿ ಸ್ಟೇಜ್ 1 ಸ್ಟೇಜ್ 2 ಒಳಗಡೆನೆ ಅವು ಐಡೆಂಟಿಫೈ ಆದರೆ ಎಷ್ಟೋ ಜನ ಅದರಿಂದ ಪ್ರಾಣಾಪಾಯದಿಂದ ಪಾರಾಗ್ಬೋದು. ಅದಕ್ಕೋಸ್ಕರ ಈ ಕ್ಯಾಂಪನ್ನು ಕೂಡ ಮಾಡೋದು ಒಳ್ಳೆಯದು. ಇದ್ರ ಜೊತೆಗೆ ತಿಂಗಳಿಗೆ ಒಂದು PHC ಅಂತೇಳಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಇದು ನಮ್ಮ MULBAGAL ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ PHCಗಳಲ್ಲೂ ಗೊತ್ತು ಅಲ್ಲ, ಎಲ್ಲ PHCಗಳು ಅಂತ ಹೇಳಿದ್ರೆ ನಾನು ನಂಬರ್ ಹೇಳಿಲ್ಲ, ಇರಲಿ 18 ಅಂದರೆ 18 PHCಗಳಲ್ಲೂ ತಿಂಗಳಿಗೆ ಒಂದು PHCಯನ್ನು ಆಯ್ಕೆ ಮಾಡಿಕೊಂಡು ಈ ಒಂದು ವೈದೇಹಿ ವೈದ್ಯಕೀಯ ತಂಡದವರು ಬಂದು ಇಲ್ಲಿ ತಪಾಸಣೆ ಮಾಡೋದಕ್ಕೆ ನಿಜವಾಗ್ಲೂ ಅವರನ್ನು ಅಭಿನಂದಿಸ್ತೀನಿ.
18
ಅದೇ ರೀತಿಯಾಗಿ ನಮ್ಮ ಇಲ್ಲಿನ ಸ್ಥಳೀಯ ವೈದ್ಯಾಧಿಕಾರಿ ಹೇಳಿದರು, ಈ PHCಗೆ ಸಂಬಂಧಪಟ್ಟಂತೆ 3 ಜನ ಅಲ್ಲಲ್ಲ ಇದು TB patients ಇದ್ದಾರೆ ಅಂತ. ಆ 3 ಜನ TB ಪೇಷೆಂಟ್ಗಳನ್ನ ಒಂದು ವರ್ಷಕ್ಕೆ ನಾನು congress ಪಕ್ಷದ ವತಿಯಿಂದ ದತ್ತು ತಗೊಂಡು ಅವರಿಗೆ ಪ್ರೋಟೀನ್ ಫುಡ್ಸ್ ಏನು ಬೇಕಾಗಿದೆಯೋ ಅದೆಲ್ಲ ಕೊಡೋದಕ್ಕೆ ಪಕ್ಷದ ವತಿಯಿಂದ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ವೈಯಕ್ತಿಕವಾಗಿ ಮಾಡ್ತೀನಿ, ಆದರೆ congress ಪಕ್ಷದ ಇದರಲ್ಲಿ ಅದನ್ನು ಮಾಡೋಣ ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿಯಾಗಿ ಈ ಕ್ಯಾಂಪ್ಗಳೆಲ್ಲ ಹಿಂಗೆ ಮುಂದುವರಿಬೇಕು, ಗ್ರಾಮೀಣ ಜನತೆಯ ಆರೋಗ್ಯ ಸುಧಾರಿಸಬೇಕು. ಯಾಕಂತಂದರೆ ಇವತ್ತು ಭಾರತ ದೇಶ ಏನಾದರೂ ನಿಂತಿದೆ ಅಂದರೆ ಗ್ರಾಮೀಣ ಭಾಗದವರು ಇದು ಬೆನ್ನೆಲುಬಲ್ಲೇ ನಿಂತಿರೋದು. ಆ ಬೆನ್ನೆಲುಬಿಗೆ ಏನಾದರೂ ಚ್ಯುತಿ ಆಗದಂಗೆ ಎಲ್ಲ ಆರೋಗ್ಯ ತಪಾಸಣೆಗಳು ಆಗಬೇಕು ಅಂತೇಳಿ ಹೇಳ್ತಾ ಈ ಏನು ಕಾರ್ಯಕ್ರಮನ ಆಯೋಜಿಸಿದ್ದಾರೆ ಇಲ್ಲಿರ್ತಕ್ಕಂಥವ್ರೆಲ್ರಿಗೂ ಕೂಡ ನಿಜವಾಗ್ಲೂ ಅಭಿನಂದನೆ ಮಾಡ್ತೀನಿ. Thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.